ಯಾರು ಕಾಂಟ್ಯಾಕ್ಟ್ ಬರ್ತಾರೆ ನೋಡ್ಬೇಕು. ಇಲ್ಲಿ ಸ್ಟ್ರೈಕ್ ಇತ್ತಲ್ಲ, ಬೈಯೋಟು ಸರ್ಕಲ್ ಆಗಿದೆ.
ಆತ್ಮೀಯ ಹಿಂದೂ ಬಾಂಧವರೇ, ಇವತ್ತಿನ ಪ್ರತಿಭಟನೆ ಸಂಪೂರ್ಣ ಯಶಸ್ವಿಯಾಗಿದೆ. ತಿಪಟೂರು ಬಂದ್ ಯಶಸ್ವಿಯಾಗಿದೆ. ಇದಕ್ಕಾಗಿ ಸಹಕಾರ ಕೊಟ್ಟಂತ ಎಲ್ಲ ಕಲ್ಪತರು ನಾಡಿನ ಬಂಧುಗಳು ಮತ್ತು ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತ ಬಂಧುಗಳು ಮತ್ತು ರಾಜಕೀಯ ರಹಿತವಾಗಿ.
ಎಲ್ಲರಲ್ಲೂ ಒಂದು ಆತಂಕವನ್ನು ಉಂಟು ಮಾಡಿರುವಂತ ಈ ಕ್ರಿಮಿಗಳನ್ನ ಇವತ್ತು ಹುಡುಕಿ ಹುಡುಕಿ ಹೊಡಿಲೇಬೇಕಾಗೈತೆ. ಮತ್ತು ಹಿಂದುತ್ವದ ವಿಚಾರವನ್ನ ತಗೊಂಡು ಅವ್ರು ಮಾಡಿರೋ ಒಂದು ಸಂದರ್ಭ ಇರೋದ್ರಿಂದ ಏನು ಈ ದೇಶ ಹಿಂದೂಸ್ತಾನ ಪ್ರಪಂಚದಲ್ಲಿ ಎಲ್ಲರಿಗೂ ಎಷ್ಟೋ ದೇವಸ್ಥಾನ ದೇಶಗಳಿದಾವೆ ಆಯಾ ಧರ್ಮದಲ್ಲಿ ಬದುಕೋದಕ್ಕೆ. ಆದ್ರೆ ಹಿಂದೂಗಳಿಗಿರೋದು ಒಂದೇ ದೇಶ, ಹಿಂದೂಸ್ತಾನ. ಹಿಂದೂಸ್ತಾನನ ಉಳಿಸ್ಕೊಳ್ಳೇಬೇಕಾಗಿದೆ. ಈ ದೇಶನ ನಾವು ಕಟ್ಟಿರೋದೇ ಹಿಂದುತ್ವದ ಆಧಾರದ ಮೇಲೆ. ಹಾಗಾಗಿ ಹಿಂದುತ್ವದ ಕ್ವಶನ್ ನಲ್ಲಿ ಅವ್ರು ಹೊಡೆದು ಸಾಯಿಸಿರೋದ್ರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ, ಈಗಾಗಲೇ ಯಾರು ಹೇಳಿದ್ರು, ಜನವಾರ ಕಟ್ಕೊಂತಿರೋ, ಶಿವದಾರ ಕಟ್ಕೊಂತಿರೋ, ನಾಮ ಇಟ್ಕೊಂತಿರೋ, ವಿಭೂತಿ ಇಟ್ಕೊಂತಿರೋ, ಅದೆಲ್ಲ ಪ್ರಶ್ನೆ ಇಲ್ಲ. ಈಗ ನಾವೆಲ್ಲ ಒಮ್ಮತವಾಗಿ ಇವತ್ತೇನ್ ಮೋದಿ ಅವರು ಮಾತು ಕೊಟ್ಟಿದ್ದಾರೆ, ಅವ್ರ ಪ್ರಕಾರ ನೀವು ನಡಿಲೇಬೇಕು ಅಂತ ಅವ್ರಿಗೆ ನಾವು ಸಹಕಾರ ಕೊಡ್ತೀವಿ ಅಂತ, ಅವ್ರ ಜೊತೆ ನಾವು ಇರ್ತೀವಿ ಅಂತ. ನಾವು ಯಾವುದೇ ತೊಂದರೆಗಳು ಬಂದ್ರು ನೀವು ಮಾಡೋ ಯುದ್ಧದಲ್ಲಿ ಆ ಕ್ರಿಮಿಗಳು ಸಾಯಿಸ್ರಿ, ನಾವು ಆ ಇಲ್ಲಿ ಏನ್ ತೊಂದರೆ ಆದ್ರೂ ನಾವು ಅನುಭವಿಸ್ಕೊಂತೀವಿ, ನಾವು ನಿಮ್ ಜೊತೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋ ಒಂದು ಸಂದರ್ಭ ನಾವು ಮಾಡಿದ್ವಿ. ಈಗ ನಮ್ಮ ಎ ಸಿ ಸಪ್ತಶ್ರೀ ಅವರು ಬಂದಿದ್ದಾರೆ, ಹಾಗೆ ನಮ್ಮ ಮುನ್ಸಿಪಲ್ ಕಮಿಷನರ್ ಬಂದಿದ್ದಾರೆ. ಅವ್ರಿಗೆ ಮನವಿನ ಕೊಟ್ಟು ಇದನ್ನ ಅವ್ರು ಪಾಕಿಸ್ತಾನದ ಪ್ರಧಾನಮಂತ್ರಿಗಂತೂ ಕಳ್ಸಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಎಚ್ಚರಿಸ್ಬೇಕಾಗಿರೋದು. ಇದು ನಮ್ ದೇಶದವ್ರಿಗೆ ಕಳ್ಸೋ ಅವಶ್ಯಕತೆ ಇಲ್ಲ. ಇದು ಕಳ್ಸಿದ್ರೆ ಅವ್ರಿಗೆ ಕಳಿಸ್ಬೇಕು ಪ್ರಧಾನಿಗೆ, ಇಲ್ಲ ಅವ್ರು ಯಾರೋ ಮುಂದ ಸೇನಾಧಿಕಾರಿ ಎದುರ್ಕೊಂಡು ಓಡೋಗಿದಾರಲ್ಲ ಆಸಿಮ್ ಮುನೀರ್, ಅವನಿಗೆ ಕೂಡ ಕಳಿಸ್ಬೇಕಿತ್ತು, ಎಚ್ಚರಿಕೆಯಿಂದ ಮುಚ್ಕೊಂಡಿರಪ್ಪ ಅಂತೇಳಿ. ಆ ಕೆಲಸ ಮಾಡಕ್ಕೆ ಇವ್ರ ಕೈಲಿ ಆಗಲ್ಲ. ನಮ್ಮ ಪ್ರೆಸಿಡೆಂಟ್ಗೆ ಮತ್ತೆ ಪ್ರೈಮ್ ಮಿನಿಸ್ಟರ್ಗೆ ಕಳ್ಸ್ಕೊಡಕ್ಕೆ ಅವ್ರನ್ನ ನಾವು ತಮ್ಮ ಮೂಲಕ ಎಲ್ಲರ ಪರವಾಗಿ ನಮ್ಮ ಒಂದು ಈ ಮನವಿನ ಈಗ ಸಲ್ಲಿಸ್ತೀವಿ. ಧನ್ಯವಾದ. ಕಳೆದ ಇಪ್ಪತ್ತೆರಡರಂದು ನಡೆದ ಪಹಲ್ಗಾಮ್ ದುಷ್ಕೃತ್ಯದ ವಿರುದ್ಧ ಹೊರಟಿದ್ದಾರೆ. ದೇಶಕ್ಕೆ ನಾವು ತಿಪಟೂರಿನ ಜನ ಮೋದಿಜಿಯವರ ಪರವಾಗಿ ನಿಂತ್ಕೊಳ್ತಾ ಇದ್ದೀವಿ. ಆ ದುಷ್ಕರ್ಮಿಗಳನ್ನ ನೀವೇನ್ ಮಾತು ಕೊಟ್ಟಿದ್ದೀರಾ, ಮೊನ್ನೆ ಅಷ್ಟೇ ಬಿಹಾರ್ ಜನಗಣನೆಯ ಸಂದರ್ಭದಲ್ಲಿ ಭೂಮಿಯ ಕೊನೆಯವರೆಗೂ ಹುಡುಕಾಡಿ ಅವ್ರನ್ನ ಬಿಡದಲ್ಲೇ ಹೊಡೆದಾಕ್ತೀವಿ, ಹಿಡಿದು ತಂದು ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದರೆ ಅದನ್ನ ನೀವು ಮಾಡ್ಲೇಬೇಕು ಅಂತ ಎಚ್ಚರಿಸಕ್ ನಾವು ಇವತ್ತು ಸೇರಿದ್ದೀವಿ ಎಲ್ಲ ನಾವಿಲ್ಲಿ.
ಯಾಕೆ ಅಂದ್ರೆ ಅಲ್ಲಿಯ ವಾತಾವರಣದ ಹತ್ತಿರದಲ್ಲಿ ನೋಡಿದಂತ ಒಂದು ಸಂದರ್ಭ ನನಗೆ ಆಗೋಯ್ತು.
ಹೇಮಂತ ಒಂಚೂರಿಂದ.
ಕೇವಲ ಒಂದು ದಿವಸದ ವ್ಯತ್ಯಾಸ ಅಷ್ಟೇ ನನಗೂ ಆ ಸಂದರ್ಭಕ್ಕೂ. ಆ ವಾತಾವರಣನ ಇವತ್ತು ಅಷ್ಟು ಭಯಂಕರವಾಗಿ ಮಾಡಿದ್ದಾರೆ ಅಂದ್ರೆ ಈ ಕ್ರಿಮಿಗಳು ಈ ದೇಶದ ಅಮಾಯಕ ಪಾಪದ ಜನ ಹೋಗಿದ್ದವರು ಹನ್ನೆರಡು ರಾಜ್ಯದ ಇಪ್ಪತ್ತಾರು ಜನರನ್ನ ಸಾಯಿಸಿ.
ಮುಗಿಸ್ತೇನೆ. ಜೈ ಭಾರತ್ ಮಾತಾ ಕಿ. ತಿಪಟೂರಿನ ನಾಗರಿಕ ಬಂಧುಗಳೇ, ಇವತ್ತು ನಾವು ಇವತ್ತು ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡುವಂತ ಸನ್ನಿವೇಶಕ್ಕೆ ಬಂದಿದ್ದೀವಿ. ಭಾರತ.